ಎಲ್ಲ ಆತ್ಮೀಯರಿಗೆ ರೇಣುಕಾ ದೇಸಾಯಿಯ ನಮಸ್ಕಾರಗಳು. ಸ್ವರಚಿತ ಕವನ ವಾಚನ ಸರಪಳಿಯಲ್ಲಿ ನನ್ನನ್ನು ಜೋಡಿಸಿದ ಮಲ್ಲಿಕಾರ್ಜುನ್ ಅವರಿಗೆ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ನಾಳೆ ಬರುವುದು ನಮಗಿಂದೇ ಬರಲಿ. ಇಂದು ನಾಳೆ ಈಗ ಆಗವೆಂಬ ದ್ವಂದ್ವಗಳು ಇರದಿರಲಿ ಬದುಕಿನಲಿ, ದ್ವಂದ್ವಗಳು ವೈರುಧ್ಯಗಳೂ ಆಗಿವೆ ಜೀವನದಲ್ಲಿ. ಈಗ ಇಂದು ನಾಳೆ ಎಂಬ ಸರಣಿಯಲ್ಲಿ ಕಾಲದ ಚಲನೆ ಒಂದು ಕಡೆ, ನಾಳೆ ಎಂದು ಈಗ ಎನ್ನುವುದು ಇನ್ನೊಂದು ಬಗೆ. ಒಂದು ಮುಮ್ಮುಖವಾದ ಚಲನೆಯಾದರೆ ಇನ್ನೊಂದು ಹಿಮ್ಮುಖ ಓಟ. ಬದುಕನ್ನು ಕಟ್ಟಿಕೊಳ್ಳಲು ಮುಮ್ಮುಖ ಓಟ ಬಲು ಮಾಟ. ಒಂದು ವಿಸ್ತರಿಸುವ ಮನೋಧರ್ಮವಾಗಿರಲು ಇನ್ನೊಂದು ಬದುಕು ಕಟ್ಟಿಕೊಳ್ಳುವ ವಿರೋಧಾಭಾಸದ ಮಜಲು. ಬರುವುದೆಲ್ಲವನ್ನು ವರ್ತಮಾನದಲ್ಲಿರಿಸುವ ಮನೋಧರ್ಮ, ಭವಿಷ್ಯದಲ್ಲಿರುವ ಆತಂಕ ಎದುರಿಸಲು ತಯಾರಿಯಾಗುವ ಮರ್ಮ. ಪ್ರಯತ್ನದಲ್ಲೆಲ್ಲ ಅಂತಃಶಕ್ತಿ ಅಂತರ್ಗತವಾಗಿದೆ. ನಾಳೆಯನ್ನು ಬಂದಂತೆ ಸ್ವೀಕರಿಸಲಾರದೆ ನಾಳೆಯನ್ನು ಮುಂದಿನ ನಾಳೆಗೆ ಮುಂದೂಡಲಾಗಿದೆ. ಈಗ ಮತ್ತು ನಾಳೆಗಳ ನಡುವಿನ ಅಂತರವೆಂದರೆ ಅನುಭವ ಮತ್ತು ಕೂಡಿಡುವುದರ ನಡುವಿನ ಅಂತರವೇ. ಈಗ ಎನ್ನುವುದರಲ್ಲಿ ಜೀವಂತಿಕೆ ಇದ್ದರೆ ನಾಳೆ ಎನ್ನುವುದು ಜೀವಂತಿಕೆಯಿಂದ ವಂಚಿತವಾಗಿದೆ. ಧನ್ಯವಾದಗಳು.